ಹಾಯ್ ಫ್ರೆಂಡ್ಸ್, ನಾನು ನನ್ನ ಫಸ್ಟ್ ಟೈಮ್ ವ್ಲಾಗ್ ಮಾಡ್ತಾಯಿದ್ದೀನಿ. ಇದು ಮಂಡೇ ವ್ಲಾಗ್ ಆಗಿರುತ್ತೆ. ನಾನು ಮಂಡೇಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಡೈಲಿ 5:30 ಆ್ಯಂಡ್ 5 ಓ ಕ್ಲಾಕಿಗೆಲ್ಲ ಎದ್ಬಿಡ್ತೀನಿ. ಯಾಕೆಂದರೆ ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ನನಗೆ ಟೈಮಿಂಗ್ಸ್ ಅಡ್ಜಸ್ಟ್ ಆಗೋಲ್ಲ. ಆದ್ದರಿಂದ ಮನೆ ಕೆಲಸ ಎಲ್ಲ ಮಾಡಿಕೊಂಡು ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ಬೇಗ ಎದ್ಬಿಡ್ತೀನಿ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ಎದ್ದ ತಕ್ಷಣ ಫಸ್ಟು ಫ್ರೆಶ್ ಅಪ್ ಆಗಿ ಆಮೇಲೆ ಅಡುಗೆ ಮನೆಗೆ ಹೋಗ್ತೀನಿ. ಅಡುಗೆ ಮನೆಗೆ ಹೋದ ತಕ್ಷಣ ಟಿಫನ್ ಏನು ಮಾಡಬೇಕು ಅಂತ ರಾತ್ರಿಯೇ ಡಿಸೈಡ್ ಮಾಡಿ ಇಟ್ಟಿರ್ತೀನಿ. ಇವತ್ತು ದೋಸೆ ಮಾಡೋಣ ಅಂತ ರಾತ್ರಿಯೇ ದೋಸೆ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಹಾಗೆ ಕುಂಬಳಕಾಯಿ ಪಲ್ಯ ಮಾಡೋಣ ದೋಸೆ ಜೊತೆಗೆ ಅಂತ ರೆಡಿ ಮಾಡ್ತಾಯಿದ್ದೆ. ನಾನು ನೈಟು ದೋಸೆ ಹಿಟ್ಟಿಗೆ ಉಪ್ಪು ಹಾಕಿರಲ್ಲ, ಬೆಳಗ್ಗೆ ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಕ್ಕಿರ್ತೀನಿ ಒಂದು ಅರ್ಧ ಗಂಟೆ. ಅಷ್ಟರಲ್ಲಿ ಹೊರಗಡೆ ಏನು ಕೆಲಸ ಇದೆಯೋ ಅದೆಲ್ಲ ಮುಗಿಸ್ಕೊತೀನಿ.
ಇವಾಗ ಕೆಳಗಡೆ ಗೇಟ್ ಹತ್ರ ನೀರು ಹಾಕಿ ರಂಗೋಲಿ ಹಾಕಿ ಬರಬೇಕು. ನಮ್ಮ ಬಿಲ್ಡಿಂಗಲ್ಲಿ ವಾರ ವಾರ ಒಬ್ಬೊಬ್ಬರಿಗೆ ಇದು ಮಾಡಿದ್ದಾರೆ ಓನರು. ಈ ವಾರ ನಂದಿದೆ, ಅದರಿಂದ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಬರ್ತೀನಿ.
ಆಗ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕ್ಬಿಟ್ಟು ಬಂದೆ. ಬಂದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕಾಯಿಸ್ಕೊಂಡು ಕುಡಿತೀನಿ. ಖಾಲಿ ಹೊಟ್ಟೆಲಿ ಬಿಸಿನೀರು ಕುಡಿಯೋ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಅದರಿಂದ ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟು ಆಮೇಲೆ ನನ್ನ ಕೆಲಸ ಏನಿದೆ, ಒಳಗಡೆ ಕೆಲಸ, ಮನೆ ಕೆಲಸ ಏನಿದೆಯೋ ಅದನ್ನ ಸ್ಟಾರ್ಟ್ ಮಾಡ್ಕೊತೀನಿ. ಫಸ್ಟು ನೀಟಾಗಿ ಮನೆಯೆಲ್ಲ ಕಸ ಗುಡಿಸಿ ಮನೆ ಇವತ್ತು ಮಂಡೇ ಇರೋದ್ರಿಂದ ನಮ್ಮ ಮನೆ ದೇವ್ರದ್ದು ಪೂಜೆ ಇದೆ.
ಮನೆಯೆಲ್ಲ
ನಮ್ಮ ಮನೆ ದೇವರು ಬಂದು ಸಿದ್ದಪ್ಪಾಜಿ. ಅದರಿಂದ ಮಂಡೇ ಮತ್ತು ಫ್ರೈಡೇ ನಮ್ಮದು ವಾರ ದೇವ್ರ ವಾರ ಇರುತ್ತೆ. ಅದರಿಂದ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿಬಿಟ್ಟು ಡ್ಯೂಟಿಗೆ ಹೋಗೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನನಗೆ ಸ್ನಾನ ಮಾಡಿದ್ಮೇಲೆ ಮನೆ ಕೆಲಸ ಮಾಡೋಕ್ಕೆ ಅಷ್ಟಿಷ್ಟ ಆಗಲ್ಲ. ಅದರಿಂದ ಮನೆ ಕೆಲಸ ಏನಿದೆಯೋ ಫಸ್ಟು ಮುಗಿಸ್ಕೊಂಡು ಆಮೇಲೆ ನಾನು ಲಾಸ್ಟಲ್ಲಿ ಸ್ನಾನಕ್ಕೆ ಹೋಗ್ತೀನಿ.
ಇವಾಗ ಎಲ್ಲ ಕೆಲಸ ಮುಗೀತು. ಟಿಫನ್ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ಮತ್ತು ದೋಸೆ ಮತ್ತು ಕುಂಬಳಕಾಯಿ ಪಲ್ಯ ಮಾಡ್ತಾಯಿದ್ದೀನಿ.
ಇವಾಗ ಕುಂಬಳಕಾಯಿ ಪಲ್ಯ ಎಲ್ಲ ರೆಡಿ ಮಾಡಿ ದೋಸೆ ಹಾಕ್ತಾಯಿದ್ದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಬಂದರು. ನನ್ನ ಹಸ್ಬೆಂಡ್ ಬಂದು ತಮಾಷೆ ಮಾಡ್ತಾಯಿದ್ರು. ಆ ಲೈಟಿಂಗ್ಸು ನೈಟೇ ತಂದಿದ್ರಂತೆ, ಆಟೋದಲ್ಲೇ ಬಿಟ್ಬಿಟ್ಟು ಮರ್ತ್ಬಿಟ್ಟು ಬಂದಿದ್ದಾರೆ. ಇವಾಗ ಹೊರಗಡೆ ಹೋಗಿದ್ದರು, ಹಾಗೆ ತಂದು ಹಾಗೆ ತಮಾಷೆ ಮಾಡ್ತಾಯಿದ್ರು ಅಡುಗೆ ಮನೇಲಿ ಬಂದು. ಅದಕ್ಕೆ ನಾನು ರೇಗಿಸ್ತಾ ಇದ್ದೆ, ಕಿರೀಟ ಹಾಕಿದ ತಕ್ಷಣ ಮಹಾರಾಣಿ ಆಗಲ್ಲ, ಮನೇಲಿ ಹೆಂಡ್ತಿಗೆ ಮನೆ ಕೆಲಸದಲ್ಲಿ ಹೆಲ್ಪ್ ಮಾಡಬೇಕು ಅಂತ. ಅದಕ್ಕೆ ಅವರು ನನಗೇನು ಬರಲ್ಲ ಅಂತ ಹೇಳ್ತಾಯಿದ್ರು. ಅಷ್ಟರಲ್ಲಿ ನನ್ನ ದೋಸೆ ಎಲ್ಲ ಹಾಕಿ ಆಗಿತ್ತು. ನನ್ನ ಮಗಳಿಗೆ ಮತ್ತು ನನಗೆ ಲಂಚ್ ಬ್ಯಾಗ್ ಪ್ಯಾಕ್ ಮಾಡ್ತಾಯಿದ್ದೆ. ಪ್ಯಾಕ್ ಮಾಡಿ ಇವಾಗ ನಾನು ನನ್ನ ಅಡುಗೆ ಮನೆ ಕೆಲಸ ಏನಿದೆ ಎಲ್ಲ ಮುಗಿಸ್ಕೊಂಡು ನಾನು ನನ್ನ ಮಗಳನ್ನ ರೆಡಿ ಮಾಡೋಕೆ ಹೋಗ್ತೀನಿ. ಆಲ್ಮೋಸ್ಟ್ ಅವಳು ನನಗೇನು ಹಿಂಸೆ ಕೊಡಲ್ಲ, ಅವಳೇ ರೆಡಿ ಆಗ್ತಾಳೆ. ತಲೆ ಒಂದು ನಾನು ಬಾಚ್ಕೊಡ್ತೀನಿ. ಬಾಚ್ಕೊಟ್ಬಿಟ್ಟು ನಾನು ಸ್ನಾನಕ್ಕೆ ಹೋಗ್ತೀನಿ. ರೆಡಿಯಾಗಿ ಬಂದು ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಏನಿದೆ ಮುಗಿಸ್ಕೊಂಡು ಟಿಫನ್ ಮಾಡಿ ನನ್ನ ಮಗಳಿಗೂ ಟಿಫನ್ ಮಾಡಿಸಿ ನಾನು ಹಂಗೆ ಸ್ಕೂಲಿಗೆ ಡ್ರಾಪ್ ಮಾಡಿ ನಾನು ಡ್ಯೂಟಿಗೆ ಹೊರಡ್ತೀನಿ. ನಾನು 8:15ಗೆಲ್ಲ ಮನೆ ಬಿಡ್ತೀನಿ. ನನ್ನ ಡ್ಯೂಟಿ ಟೈಮಿಂಗ್ಸ್ ಬಂದು 8:30ಗೆ ಕರೆಕ್ಟಾಗಿ ಅವಳನ್ನ ಬಿಟ್ಟು ಹೋಗೋ ಗಂಟ ನನಗೆ ಸರಿ ಹೋಗುತ್ತೆ ಟೈಮಿಂಗ್ಸು. 8:30ಯಿಂದ 5 ಓ ಕ್ಲಾಕ್ವರೆಗೂ ನನ್ನ ಡ್ಯೂಟಿ ಟೈಮಿಂಗ್ಸ್ ಇರುತ್ತೆ.
ಇವಾಗ ಈವ್ನಿಂಗ್ 5:30 ಆಗಿದೆ. ಈಗ ತಾನೇ ಡ್ಯೂಟಿ ಮುಗಿಸ್ಕೊಂಡು ಬಂದೆ. ಇವಾಗ ಫ್ರೆಶ್ ಅಪ್ ಆಗಿ ಕಾಫಿ ಕುಡಿಬೇಕು. ಸ್ವಲ್ಪ ಹೊರಗಡೆ ಬೇರೆ ಹೋಗಬೇಕು ಜ್ಯುವೆಲರಿ ಶಾಪ್ಗೆ. ಹಸ್ಬೆಂಡ್ ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬರೋಗಂಟ ಸ್ವಲ್ಪ ಮನೆ ಕೆಲಸ ಇದೆ, ಮುಗಿಸ್ಬೇಕು. ಬಟ್ಟೆ ಫೋಲ್ಡ್ ಮಾಡಬೇಕು, ಎಲ್ಲ ಫೋಲ್ಡ್ ಮಾಡಿ ಮುಗಿಸಿ ಹೊರಡಬೇಕು. ಇವಾಗ ಹಸ್ಬೆಂಡ್ ಕೂಡ ಬಂದರು. ಸ್ವಲ್ಪ ಕೆಲಸ ಇತ್ತು, ಕೆಲಸನೂ ಮುಗಿಸ್ದೆ. ಇವಾಗ ಜ್ಯುವೆಲರಿ ಶಾಪ್ಗೆ ಹೋಗಿ ಬರೋಣ ಅಂತ ಹೊರಗಡೆ ಹೋಗ್ತಾ ಇದ್ದೀವಿ.
ನೀನೇ ಬಾ ಒಂಚೂರು, ರವಿ ಅಂಗಡಿ ಹತ್ರ ಬರ್ತಾ ಇದೀವಿ ನಾನು ಸಂಗೀತ.
ನಾವು ಹೊರಟೋ ಜ್ಯುವೆಲರಿ ಶಾಪ್ಗೆ. ಅಷ್ಟೊತ್ತಿಗೆ ನಮ್ಮ ಅತ್ತೆ ಮತ್ತು ನಮ್ಮ ಅತ್ತಿಗೆ ಬಂದಿದ್ದರು. ಅವ್ರ ಮನೆ ಇರೋದು ಅಲ್ಲೇ ಹತ್ರದಲ್ಲೇ, ಅದರಿಂದ ನಾವು ಫೋನ್ ಮಾಡಿ ಹೇಳಿದ್ದು ಬನ್ನಿ ಅಂತ ಬಂದಿದ್ದರು. ನಾನು ಏಂತಕ್ಕಪ್ಪ ಜ್ಯುವೆಲರಿ ಅಂಗಡಿಗೆ ಹೋಗಿರೋದು ಅಂದರೆ, ನನ್ನ ತಾಲಿ ಕಟ್ಟಾಗಿತ್ತು. ನನ್ನ ತಾಲಿ ಅಂದರೆ ತಾಲಿ ಕಟ್ಟಾಗೋ ಮೂಮೆಂಟ್ ಇತ್ತು. ನಾನು ಒಂದು ಸತಿ ತಾಲಿ ತೋರಿಸಿದ್ದೆ, ನೋಡ್ರಿ ನೋಡಿ ಅಮ್ಮ ಕಟ್ಟಾಗೋ ಥರ ಇದೆ ಅಂತ. ಅದಕ್ಕೆ ಅವರು ತಾಲಿ ಕೊಡಿಸಿದ್ರು ನನಗೆ. ಅದೇ ಕೊಡಿಸಿ ಒಂದು 2 ಮಂತ್ಸ್ ಆಗಿತ್ತು. ಪಿತೃಪಕ್ಷ ಇವಾಗ ಹಾಕೋಬಾರ್ದು, ಟೈಮ್ ಸರಿ ಇಲ್ಲ ಅಂತ ಹೇಳಿದರು. ಕಾರ್ತಿಕ ಬರಲಿ ಅವಾಗ ಹಾಕೊಳ್ಳಿವಂತೆ ಅಂತ ಹೇಳಿದರು. ಆದ್ದರಿಂದ ಇವಾಗ ಕಾರ್ತಿಕ ಸೋಮವಾರ ಅಲ್ವಾ, ಅದಕ್ಕೆ ಒಳ್ಳೆ ದಿನ ಅಂದ್ಬಿಟ್ಟು ಹಾಕಿಸ್ಕೊಂಬರೋಣ ಅಂತ ಹೋಗಿದ್ದು. ಹಾಗೆ ನಾನು ತಾಲಿ ಪಕ್ಕ ಗುಂಡು ಕೊಡಿಸಿದ್ರು. ಗುಂಡು ಅಂದರೆ ಅದು ನಮ್ಮ ಹಸ್ಬೆಂಡ್ ಕೊಡಿಸಿದ್ದು ಗುಂಡು. ಗುಂಡು ತೊಗೊಂಡು ತಾಲಿ ಪೋಣಿಸ್ ನಮ್ಮ ಅತ್ತಿಗೆ ರೇಗಿಸ್ತಾಯಿದ್ರು, ನನ್ನ ತಮ್ಮನ ಕೈಲೇ ನೀನು ತಾಲಿ ಹಾಕಿಸ್ಕೊ ಅಂತ. ಅವ್ರ ಆಸೆಗೆ ಯಾಕಿಲ್ಲ ಅನ್ನೋದು ಅಂದ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಕೈಲೇ ಹಾಕಿಸ್ಕೊಂಡೆ. ಹಾಗೆ ನಮ್ಮ ಅತ್ತೆ ಅಲ್ಲೇ ಕೂತಿದ್ರು. ನಮ್ಮ ಅತ್ತಿಗೆ ಅತ್ತೆ ಆಶೀರ್ವಾದ ತೊಗೊಳ್ಳಿ ಅಂತ ರೇಗಿಸ್ತಿದ್ರು. ಹಿರಿಯರ ಆಶೀರ್ವಾದ ಅಲ್ವಾ, ಏಂತಕ್ಕೆ ಬೇಡ ಅನ್ನೋದು ಅಂದ್ಬಿಟ್ಟು ತೊಗೊಂಡು. ಹಾಗೆ ನಾನು ನನ್ನ ಹಸ್ಬೆಂಡ್ಗೆ ಕಾಲು ಚೈನ್ ಕೊಡಿಸಿ ಅಂತ ಕೇಳಿದೆ. ಬಂದಿದೆಯಲ್ಲ ಹೇಗೋ ನಿನ್ನಿಷ್ಟ ತಗೋ ತೊಗೊಳ್ಳೋದಾದರೆ ಅಂತ ಹೇಳಿದ್ರು. ಅದರಿಂದ ಸಿಂಪಲಾಗಿ ಒಂದು ಜೊತೆ ಕಾಲು ಚೈನ್ ತೊಗೊಳ್ಳೋಣ ಅಂತ ಕಾಲು ಚೈನು ತೊಗೊಂಡು ಹಾಗೆ ನಮ್ಮ ಹಸ್ಬೆಂಡವರ ಅಕ್ಕನ ಮಗಳಿಗೆ ಆಪ್ರೇಷನ್ ಆಗಿತ್ತು. ಅಂದರೆ ಅಕ್ಕನ ಮಗಳು ಅಂದರೆ ಸ್ವಂತ ಅಕ್ಕನ ಮಗಳಲ್ಲ, ನಮ್ಮ ಹಸ್ಬೆಂಡವರ ದೊಡ್ಡಮ್ಮನ ಮಗಳಿಗೆ ಆಪ್ರೇಷನ್ ಆಗಿತ್ತು. 15 ಡೇಸ್ ಆಗಿತ್ತು ಆಪ್ರೇಷನ್ ಆಗಿ. ನಾವು ಹೋಗಿ ನೋಡಿರಲಿಲ್ಲ. ಆದ್ದರಿಂದ ಹೋಗಿ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೊರಟು. ನಮ್ಮ ಅತ್ತೆ ಮತ್ತು ನಮ್ಮ ಅತ್ತಿಗೆ ಬರಲ್ಲ ಅಂತ ಇದ್ದರು. ಆದರೂ ನಾನು ಬಲವಂತ ಮಾಡಿ ಕರ್ಕೊಂಡು ಹೋದೆ. ಇವರೇ ನಮ್ಮ ಹಸ್ಬೆಂಡವರ ದೊಡ್ಡಮ್ಮನ ಮಗಳು. ಅದಕ್ಕೆ ನಮ್ಮ ಮನೆಯವರು ವೀಡಿಯೋ ಮಾಡಿ ರೇಗಿಸ್ತಾಯಿದ್ರು. ಅದಕ್ಕೆ ಏಂತಕ್ಕೆ ವೀಡಿಯೋ ಮಾಡ್ತಾಯಿದ್ದೀಯಾ ಅಂತ ಕೇಳ್ತಾಯಿದ್ರು. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾಳೆ, ಅದರಿಂದ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ. ನಮ್ಮ ಫ್ಯಾಮಿಲೀಲಿ ಯಾರೂ ಅದು ಮಾಡಬೇಡ ಇದು ಮಾಡಬೇಡ ಅಂತ ಹೇಳೋರು ಯಾರೂ ಇಲ್ಲ, ತುಂಬ ಸಪೋರ್ಟ್ ಮಾಡ್ತಾರೆ. ನಮ್ಮ ಅತ್ತಿಗೆನೂ ಅದನ್ನೇ ಹೇಳಿದ್ದು, ಬಿಡಬೇಡ ಮಾಡು, ಒಳ್ಳೆಯದಾಗುತ್ತೆ, ಏನಾಗಲ್ಲ, ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಆದರೂ ಪರವಾಗಿಲ್ಲ ಮಾಡು ಅಂತ ಹೇಳಿದ್ರು. ಹಾಗೆ ತೋರಿಸು ತಾಲಿ ಹೇಗೆ ಪೋಣಿಸ್ಕೊಂಡಿದ್ಯಾ ಅಂತ ನೋಡ್ತಾಯಿದ್ರು, ತೋರಿಸ್ತಾ ಇದ್ದೆ. ತೋರಿಸಿ ಇವಾಗ ಈ ಯೆಲ್ಲೋ ಕಲರ್ ನೈಟಿ ಹಾಕೊಂಡಿದ್ದಾರಲ್ಲ, ಇವ್ರಿಗೆ ಆಪ್ರೇಷನ್ ಆಗಿದ್ದು, ಅವ್ರನ್ನೇ ನೋಡೋಕೆ ಬಂದಿದ್ದು ನಾವು. ನಾವು ಬರ್ತೀವಿ ಅಂತ ಏನು ಹೇಳಿರ್ಲಿಲ್ಲ ಅವ್ರಿಗೆ, ಸಡನ್ನಾಗಿ ಹೋಗಿದ್ದು ನೋಡೋಕ್ಕೆ. ಅದಕ್ಕೆ ಹೇಳ್ತಾಯಿದ್ರು, ಮೊದಲಾಗೆ ಬರ್ತೀವಿ ಅಂತ ಹೇಳಿದರೆ ಏನಾದರೂ ಅಡುಗೆ ಮಾಡ್ತಾಯಿದ್ದೋ ಅಂತ. ಇವಾಗ ಅಡುಗೆ ಮಾಡೋ ಗಂಟ ಇದ್ದು ಊಟ ಮಾಡ್ಕೊಂಡು ಹೋಗಿರಂತೆ ಇರಿ ಅಂತ ಹಿಂಸೆ ಕೊಡ್ತಾಯಿದ್ರು. ಊಟ ಎಲ್ಲ ಏನು ಬೇಡ, ನಾವು ಹೊರಡ್ತೀವಿ ಅಂತ ಹೇಳ್ದೋ.
ಇವ್ರಿಗೆ ಆಪ್ರೇಷನ್ ಆಗಿರೋದು. ಇವರು ನಮ್ಮ ಯಜಮಾನ್ರರ ಅಕ್ಕನ ಮಗಳು. ಇವ್ರನ್ನೇ ನೋಡಕ್ಕೆ ಬಂದಿರೋದು. ಇವ್ರಿಗೆ ಆಪ್ರೇಷನ್ ಆಗಿದೆ. ಅಷ್ಟು ದಿವಸದಿಂದ ಕೆಲ್ಸಕ್ಕೆ ಹೋಗಿಲ್ಲ ಅಂತ ಫೀಲಿಂಗ್ ಆಗಿ.
ನಾವು ಯಾವಾಗಲೂ ಹಾಗೆ, ನಾವು ರೇಗಿಸ್ತೀವಿ, ಅವರು ರೇಗಿಸ್ತಾರೆ, ತುಂಬ ತಮಾಷೆಯಾಗಿರ್ತೀವಿ. ಹಂಗೆ ರೇಗಿಸ್ಕೊಂಡು ಟೀ ಕೊಟ್ಟರು, ಟೀ ಕುಡಿದು ಹೊರಟು ಅಲ್ಲಿಂದ.
ಬಂದ ಕೆಲಸ ಎಲ್ಲ ಮುಗೀತು. ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. 9 ಓ ಕ್ಲಾಕ್ ಆಗಿದೆ ಆಲ್ರೆಡಿ. ಅದೇ ಜ್ಯುವೆಲರಿ ಶಾಪ್ಗೆ ಹೋಗಿ ಕೆಲಸ ಮುಗಿಸ್ಕೊಂಡು ಹಂಗೆ ಹುಷಾರಿಲ್ದೇ ಇರೋ ಹೇಳಿದ್ನಲ್ಲ, ನಮ್ಮ ಯಜಮಾನ್ರರ ಅಕ್ಕನ ಮಗಳಿಗೆ ಆಪ್ರೇಷನ್ ಆಗಿತ್ತು. ಅವ್ರನ್ನ ನೋಡಿಕೊಂಡು ಇವಾಗ ನಮ್ಮ ಅತ್ತೆನ ಸ್ವಲ್ಪ ಹಾಸ್ಪಿಟ್ಲಿಗೆ ತೋರಿಸ್ಬೇಕಾಗಿತ್ತು. ತೋರಿಸಿ ಬಿಟ್ಟು ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ಮಗಳು ಒಬ್ಬಳೇ ಇದ್ದಾಳೆ. ಅಂದರೆ ಒಬ್ಬಳೇ ಇದ್ದಾಳೆ ಅಂದರೆ ಮನೇಲಿ ಒಬ್ಬಳೇ ಇಲ್ಲ, ನಮ್ಮ ಓನರ್ ಆಂಟಿ ಮನೇಲಿ ಬಿಟ್ಟು ಬಂದಿದ್ದೀವಿ. ಅವಳು ಫೋನ್ ಮಾಡ್ತಾ ಇದ್ದಾಳೆ, ಹೊರಡ್ಬೇಕು. ಇವಾಗ ಮನೆಗೆ ಬಂದು ಅದೇ ಟೈಮಿಂಗ್ಸ್ ಬಂದು 9:30 ಆಗಿದೆ. ಊಟಕ್ಕೆ ಏನಾದರೂ ರೆಡಿ ಮಾಡಬೇಕು. ರಸಮ್ ಮತ್ತು ರೈಸ್ ಮಾಡೋಣ ಅಂದ್ಕೊಂಡಿದ್ದೀನಿ, ಕ್ವಿಕ್ಕಾಗಿ ಆಗುತ್ತೆ ಅದರಿಂದ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ.